ಅವ್ರ ಸಾರು ಎಂಥ ರುಚಿಯಾಗಿತ್ತಪ್ಪ. ಏ ಬಲ್ ಚೆನ್ನಾಗಿತ್ತು ಬಿಡು. ಹ್ಞೂ ಹೆಂಗಿತ್ತು ಹಂಗೇನೆ. ಇನ್ನೊಂದಿಟ್ಟು ಉಮ್ಮಂಗೈತೆ. ಮಟನ್ ಸಾರಾಗೈತಲ್ಲ ನಮ್ಮ ರತ್ನ ಮಾಡಿರೋದು.
ಕಣೆ, ಸಾರು ಚೆನ್ನಾಗಿ ಮಾಡುತ್ತೆ. ಹ್ಞೂ ಅನ್ನಪೂರ್ಣೇಶ್ವರಿ, ನಾನು ಯಾರೋ ಹೇಳಿರೋದು ಕೇಳಿದೆ, ಕೈಯಾಗೆ ಅನ್ನಪೂರೇ ಅನ್ನಪೂರ್ಣೇಶ್ವರಿ ಇದ್ದರೆ ಸಾರು ರುಚಿಯಾಗುತ್ತಂತೆ. ಹ್ಞೂ ನಾವು ರತ್ನವ ಚೆನ್ನಾಗಿ ಮಾಡುತ್ತೆ. ಹ್ಞೂ ಅದು ಪದ್ಮ ಅದು ಏನು ಮುಂಬಕ್ ಸರ್ ಬರಲ್ಲ ತಗ. ಅವರೇ ಸಾರು ಅವತ್ತು ಮಾಡಿ ತುಂಬಕ್ಕೆ ಸರ್ ಬತ್ತಿರ್ಲಿಲ್ಲ. ಹ್ಞೂ ಅದು ಯಾತ್ರ ಸಾರು ಮಾಡುತ್ತದು.
ಎಲ್ಲ ನಾ ಕುಲಿ ಹೋಗಿತ್ತಾಗೆ ತಂದಿದ್ನಂತೆ ನಮ್ಮ ಬಾಲ. ಅದಕ್ಕೆ ರಾತ್ರಿ ಸುಳ್ಳು ಕೊಟ್ಟಿದ್ದೆ, ಅದಕ್ಕೆ ಈಗ ಮಾಡ್ಯಾವಳೆ. ಹ್ಞೂ ಅಲ್ಲಿ ಇದೇನಾತ ಫೋನ್ ಪನ್ ಮಾಡ್ತಾ ಹೆಂಗೈತೆ ಪಿಳ್ಳಿ.
ಮತ್ತು ಅಮ್ಮಣೆ, ಅಮ್ಮಣೆ.
ಏನ್ ತಾತ, ಫೋನ್ ಮಾಡಿದ್ದೆ? ನಿಮ್ಮ ಅಪ್ಪಯ್ಯರ್ಗೆ ಏನಂದ್ರು? ಅಪ್ಪಯ್ಯ ಆಧಾರ್ ಕಾರ್ಡ್ ತಕೊಂಡು ಬಾರಮ್ಮ, ಅಕ್ಕಯಿಂದ ಆಧಾರ್ ಕಾರ್ಡ್ ಬೇಕು, ರಾತ್ರಿ ಎಲ್ಲ ಯಾತ ಬಾಟ್ಲಿ ಹಾಕ್ಯವ್ರೆ, ಆ, ಹಂಗೆ ನೋಡ್ಕೊಂಡು ಹೋಗ್ ಬಂತೆ ಬಾ ಅಂತಂತು. ಹೋಗನೆ, ನೀವು ಬರ್ತೀರಿ? ಇಲ್ಲ ಕಣಮ್ಮ, ನಾನೇನು ಬರಲ್ಲ, ಹೋಗಿ ನೋಡ್ಕೊಂಬ ನೀನೇ ಕೊಟ್ಟು ನೋಡ್ಕೊಂಬರೋಗು. ನೋಡಮ್ಮ, ಹುಡುಗಿ ಅಂತ ಕೆಲಸ ಮಾಡ್ಕೊಂಡೈತೆ. ಥ ಹ್ಞೂ ಎಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯಾರ ಅಂತ ಮಾತಾಡ್ತಿದ್ರಮ್ಮ. ಕಣೋ ಜೇಕ ಕರ್ಕೊಂಡು ಹೋಗ್ಯವ್ರೆ, ಏನು ಮಾಡೋಣ? ಹ್ಞೂ ಬುದ್ಧಿ ಇಲ್ದವೆ, ಬುದ್ಧಿ ಇಲ್ದಂಗೆ ನೋಡಮ್ಮ ಓದೇವಿ. ಮೊದ್ಲಿನ ಕಾಲ್ದಂಗಂದ್ರೆ ಬಿಡತ್ತ, ಇನ್ನು ಓದಿಲ್ಲ ಯಾತ ಗೊತ್ತಾಗಲ್ಲ ಅನ್ಬೋದು. ಇವಾಗಿನ ಕಾಲ್ದಾಗ ನಾಲ್ಕು ಅಕ್ಷರ ಕಲ್ತಿರ್ತವೆ. ಹಾಂ, ಮೊದಲೇ ವಾಸ ಐತ್ ಕಣಮ್ಮ ಅಂದ್ರೆ ಗೌರವಾಗಿರೋರು ಹೆಣ್ಮಕ್ಳು. ಹ್ಞೂ ಈಗ ನೋಡಿ, ನಾಲ್ಕು ಅಕ್ಷರ ಕಲ್ತಿದ್ರು ಬುದ್ಧಿ ಇಲ್ದಾರಂಗಿರ್ತಾರೆ. ಹ್ಞೂ ಇವಳು ನೋಡಮ್ಮ, ನಮ್ಮ ಹಂಗೆ ಹೆಂಗೆ ಓದ್ಯಾಳ ನೋಡಕ್ ಹಂಗೆ ಹೆಂಗ ಇದ್ದಾಳೆ, ಎಂತ ಕೆಲಸ ಮಾಡ್ಕೊಂಡು ಕುಕ್ಕೊಂಡು ಮನೆಯ ಮುಂಡೆ. ನೋಡಮ್ಮ, ಇಂಥ ಹುಡುಗರಾದ್ರೆ ಏನ್ ತಾಯಿ ಯಪ್ಪ ದೇವ್ಡೆ. ಹ್ಞೂ ನೋಡು, ಒಂದೊಂದೇ ಎರಡೆರಡು ಹುಡುಗರು. ನಮ್ಮ ಶಾಂತಮ್ಮ ನಾವು ನಾಲ್ಕು ಜನ ಹೆಣ್ಣು ಹುಡುಗರು ಇದ್ರು ಯಾವತ್ತೂ ಇಂಥ ಬದುಕು ಮಾಡ್ಕೊಂಬ್ಲಿಲ್ಲ. ಅವ್ರು ಒಪ್ತಾರನ ಅವ್ರು ಆಗಲಿ, ಅದೊಂಥರ ಪ್ರಶ್ನೆ. ಹ್ಞೂ ಆದರೆ ಇಂಥ ಬದುಕು ಮಾಡ್ಕೋಬಾರ್ದು ಮದುವೆಗಿನ ಮುಂಚೆ ಹೆಣ್ಮಕ್ಳು. ಹೇಳಿ ಬಾಯ್ವಾಗಿರ್ಬೇಕಣಮ್ಮ ಯಾರೇ ಆಗಲಿ. ಏನಾಯ್ತಂತತೆ ಫೋನ್ ಮಾಡಿದ್ರೆ? ಸುಮ್ಮನೆ ಇಲ್ಲ ದೊಡಮ್ಮ, ಫೋನ್ ಮಾಡಿದ್ದೆ. ಹ್ಮ್, ಅಪ್ಪ ಅದಕ್ಕೆ ಆಧಾರ್ ಕಾರ್ಡ್ ತಗೊಂಬ ನಿಮ್ಮ ಅಕ್ಕಯಿಂದ ಅಂತ ಹೇಳ್ತು. ಹೋಗ್ತೀನಿ ಇವಾಗ ಆಧಾರ್ ಕಾರ್ಡ್ ತಗೊಂಡು ಅನ್ನ ಸಾರು ಮಾಡ್ಕೊಡ್ತೀನಿ, ಊಟ ತಗೊಂಡೋಗಮ್ಮ. ಅಲ್ಲೆಲ್ಲಿ ಊಟ ಹೋಟ್ಲಾಗ ಇಕ್ತಾರೆ, ಹೋಟ್ಲಾಗೆ ಊಟ ಮಾಡೋಕ್ಕೂ ಆಗಲ್ಲ ಏನಿಲ್ಲ. ಹ್ಮ್, ಅನ್ನ ಸಾರು ಮಾಡ್ಕೊಂಡು ಕೊಡ್ತೀನಿ, ತಗೊಂಡೋಗು.
ಏ, ಬೇಡಮ್ಮ, ಇಡ್ಲಿ ಪಡ್ಲಿ ತಿಂದಿರ್ತಾರೆ. ಎದ್ದಾಗ ನಾನು ಫೋನ್ ಮಾಡಿದಾಗ ಯಾತ ಇಡ್ಲಿ ಪಡ್ಲಿ ತಿಂತಾ ಇದೀವಿ ಅಂತಂದ್ರು, ತಿಂದಿರ್ತಾರೆ ಬಿಡಮ್ಮ. ಮತ್ತೆ ಇನ್ನೇನು ಇಬ್ರೊಳಗೆ.
ಬಿಡಪ್ಪ ಅತ್ತ, ತಗೊಂಡೋದ್ರು ಹೋಗ್ಲಿ. ಆಸ್ಪತ್ರೆಗೆ ಊಟಕ್ಕೆ ದುಡ್ಡು ಇಕ್ತೀವಿ ಅಂತಂದರೆ ಉಂಬಕ್ಕೂ ಆಗಲ್ಲ ಬಿಡು. ಸುಮ್ಮನೆ ಒಂದಿಟ್ಟು ಅನ್ನ ಸಾರು ತಗೊಂಡೋದ್ರೆ ಊಟ ಒಂದಿಟ್ಟು ಮಧ್ಯಾಹ್ನಕ್ಕೆ ಉಣ್ತಾರೆ. ತೀರ ಎದ್ದಾಗೆ ಉಂಡಿರ್ಲಿ ಹೇಳು, ಮಧ್ಯಾಹ್ನಕ್ಕೆ ಉಣ್ತಾರೆ ಒಂದಿಟ್ಟು ಅನ್ನ ಸಾರು. ಸುಮ್ಮನಿರು, ಒಂದಿಟ್ಟು ಉಂಡ್ರು ಉಣ್ತಾರೆ ಏನು. ಅವರೆಕಾಳು ಸಾರು ಐತೆ, ಅನ್ನನೂ ಮಾಡಿಕೊಟ್ಟು ಅವರೆಕಾಳು ಸಾರು ಅನ್ನ ಕಳಿಸ್ತಾಳೆ, ಚೆನ್ನಾಗೈತೆ ಸಾರು.
ಕಣಮ್ಮ, ಹಂಗೆ ಮಟನ್ ಸಾರಾಗೈತಿ ಕಳ್ಸಮ್ಮ, ಕಳ್ಸು ಒಂದೀಟ ಆ, ಕೊಟ್ಟು ಬೊತ್ತಾಳಿ. ಹಂಗೆ ಅದು ಯಾತ ಆಧಾರ್ ಕಾರ್ಡ್ ಕೊಡ್ಬೇಕಂತೆ, ಆ, ಕೊಟ್ಟು ಬೊತ್ತಾಳಿ.
ಏನು ಮಾಡೋಣಮ್ಮ ಮತ್ತೆ, ಇವ ಪಿಳ್ ಮಾಡ್ಕೊಂಡಿರೋ ಬದುಕಿಗೆ ಎಲ್ಲರಿಗೂ ನೋವು.
ಏನು ಮಾಡೋಕ್ಕಾಗಲ್ಲ, ಇವಾಗ ಆಸ್ಪತ್ರೆ ಕರ್ಕೊಂಡು ಹೋಗ್ಯಾರ ಅಂದಮೇಲೆ, ಆಸ್ಪತ್ರೆ ಅಂದಮೇಲೆ ಎಂಥರ್ಗೂ ಅಯ್ಯೋ ಅನ್ನಂಗಾಗುತ್ತೆ. ಅದಕ್ಕೆ ಇನ್ನೇನು ನಮ್ಗೇನಂಥದ್ದೆಲ್ಲ ಏನಿಲ್ಲ, ನಾವೇ ಹಿಂಗೆ ಕತ್ಕೊಳಲ್ಲ ಅಂದರೆ ನಮಗೂ ಒಂಥರ ಅಯ್ಯೋ ಅಂದಂಗಾಗುತ್ತೆ. ಒಂದಿಷ್ಟು ಅನ್ನ ಸಾರು ತಗೊಂಡೋಗ್ಲಿ ಹೇಳು. ಅವರಪ್ಪ ರಮ್ಮ ಮಧ್ಯಾಹ್ನಕ್ಕೆ ಅದಕ್ಕೆ ಉಮ್ತಾರೆ, ತಗೊಂಡೋಗ್ಮಂತೆ. ಹೋಗಿ ಆಧಾರ್ ಕಾರ್ಡ್ ಅದು ತರೋಗು. ಬಾಲಾಜಿ ಹೋಗೋಣ ನೋಡಿ ಅಮ್ಮ, ತಾಂಬರನ್ ಮನೆಯಾಗೈತಂತೆ, ತಾಂಬತ್ತೀವಿ ಅಕ್ಕ.
ನೋಡಿ, ಅಲ್ಲಿ ಬಸ್ ಸ್ಟ್ಯಾಂಡಾಗ ಇರ್ತೀನಿ ಬಾ, ಬಸ್ ಹತ್ತಿಸ್ತೀನಿ, ತಗೊಂಡು ಬಾ.
ಸರಿ ಆಯ್ತು ಕಣ್ತಾತ.
ತಗೊಂಡು ಬಾ, ತುಂಬಿಕ್ಕಿರ್ತೀನಿ, ತಗೊಂಡೋಗ್ಬಂತೆ ನೋಡಮ್ಮ. ಹಾಂ, ಇವಾಗ ಮನೆಗೆ ನೋಡಕ್ಕೆ ಯಾರ ಬೇಕು ಅವ್ರೇ ಆಗದ್ ನೋಡಪ್ಪ. ಇಲ್ಲಿ ಬಂದು ಇವಾಗ ಇಲ್ಲ ಐತ, ನಾವೇನೇ ಯಾರ್ಗನ ತೈ ಅಂತೀವಿ ಕಣ. ಯಾಕ ಇವಾಗ ಹಂಗೆ ಕರ್ಕೊಂಡು ಹೋಗಿರೋದಕ್ಕೆ ಏಟ ನೋವು ಅನ್ಭವಿಸ್ಬೇಕು ನೋಡಪ್ಪ ಹುಡುಗಿ ಅಂತೇಳಿ ನಮಗೂ ಬಲ್ ಬೇಜಾರಾಗುತ್ತೆ. ಹಾಂ, ಇವ್ರು ಅರ್ಥ ಮಾಡ್ಕೊಂಬಲ್ಲ, ಏನು ಮಾಡ್ತೀಯ? ಹ್ಞೂ, ಏ ಏನಂದ್ರೂ ಯಪ್ಪ ಈ ಹುಡುಗರು ಒಂಥರ ಜಮ್ದವಮ್ಮ ತಾಯಿ. ಹ್ಞೂ ಹೇಳು, ಒಳ್ಳೆವಲ್ಲ. ಅಮ್ಮಿಗಂತೂ ಎಷ್ಟು ಹೇಳಿದ್ರು ಇಷ್ಟೇನೆ. ಕೊನೆಗೆ ನಿನ್ ಬುಡ್ಕೆ ಬರ್ತಾರೆ ಕಣಮ್ಮ, ನೀನೇ ಕೆಟ್ಟಾಳಾಗ್ತೀಯ, ಸುಮ್ಮನಿರು, ಯಾವ ಊಟನೂ ಕಳಿಸ್ಬೇಡ, ಏನೂ ಕಳಿಸ್ಬೇಡ, ಇಂಥರೆಲ್ಲ ಇದ್ದಷ್ಟು ನಮಗೆ ಮೈ ನೋವು. ನಮ್ಮ ಹುಡುಗರಂತೂ ಸಿಟ್ಟಾಗ್ತವೆ, ಯಾಕ ಹುಡುಗಿ ಅವಳು ಇಲ್ಲಿ ಬಂದಿರತ್ತೆ, ಅವಳ ಬುದ್ಧಿ ಸರಿ ಇಲ್ಲ ಅಂತಾರೆ. ಏನೇ ಅಂದ್ರೂ ಅವ್ರ ಬೋಲ್ ನಾಟಕ ಕೆಲಸ ಆಗತ್ತಕ್ಕಂತ ನಮ್ಮ ಅಮ್ಮಣ್ಣ ನಮ್ಮ ಹುಡುಗ ಸಿಟ್ಟಾಗ್ತಾರೆ. ಬೇಡ, ಮತ್ತೆ ಆಸ್ಪತ್ರೆಗೆ ಹೋಗ್ಯಾರಲ್ಲ, ಯಾಕೆ ಆಸ್ಪತ್ರೆಗೆ ಹೋಗಿರೋರ್ಗೆ ನಮ್ಮ ತುತ್ತು ಊಟ ಕಳ್ಸಿರಿ ಏನಾಗಲ್ಲ, ಸುಮ್ಮನಿರು.
ನಮಗೆ ನೋವು ಕಣಮ್ಮ ಇಂಥವ್ರನ್ನೆಲ್ಲ ಬಿಡ್ಕೊಂಡು ಅಷ್ಟು. ನಾಳೆ ದಿನ ನಾವೇ ನೋವು ಅನ್ಭವಿಸ್ಬೇಕಾಗುತ್ತೆ ನೋಡಪ್ಪ, ಹೆಂಗಾಯ್ತು ಹೆಂಗೆ ಮಾಡಿದ್ರು ನಮಗೆ ಅಂತ ನೋವು ಅನ್ಭವಿಸ್ಬೇಕಾಗುತ್ತೆ. ಯಾವ ಊಟನೂ ಕಳಿಸ್ಬೇಡ, ಏನೂ ಕಳಿಸ್ಬೇಡ, ಸುಮ್ಮನಿರಮ್ಮ.
ಸುಮ್ಕಿರಲ್ಲ, ಅದ್ಯಾಕ್ರಲ್ಲ ಹಂಗೆ ಆಡ್ತೀರಾ? ಹಾಂ, ನಾವೇನು ಅವ್ರನ್ನೇನು ಕರಿಯಕ್ಕೆ ಹೋಗಿಲ್ಲ, ಅವರಾಗಿ ಅವ್ರು ಬಂದಿರೋದು. ದಡಪ ದಡಮ ಇರ್ತೀನಿ, ಚೆನ್ನಾಗಿಟ್ಕೊಂಡು ಹೋಗ್ತೀನಿ ಅಂತೇಳಿ ಆ ಪಿಳ್ಳೆ ಬೈಕಣೈತೆ. ಸುಮ್ಕಿರು. ಇವಾಗ ಏನ ನಮ್ಗೀಗ ಅವ್ರು ಮಾಡಬಾರ್ದು ಮಾಡಲಿ ಪಾಪ, ಅವರೇ ನಮ್ಗೇನು ಒಳ್ಳೇದು ಮಾಡ್ಬೇಕು ಅಂಬೋದೇನಿಲ್ಲ. ಸುಮ್ಕಿರು. ಒಂದು ತುತ್ತು ಊಟ ಕಳಿಸ್ತೇಟ್ಕೆ ದೇವ್ರು ನಮ್ಗೆ ಅದೇ ಕಾಯೋದು. ನಮ್ಗೆ ಹೆಂಗ ನೋಡಿ ಎಲ್ಲ ಇದ್ದಾರಿಗೆ ಹೆಂಗ ದೇವ್ರು ಅಂತ ತನ್ನ ಕೊಟ್ಟು ನಮ್ಗೆ ಹೆಂಗ ಒಂದು ದಾರಿ ತೋರ್ಸ್ಯವನಿ. ಅದಕ್ಕೇನೆ ನಮಗೆ ಒಳ್ಳೇದು ಮಾಡೋರು ಮಸ್ತಾಗಿದ್ದಾರೆ, ಅವರೇ ಮಾಡ್ಬೇಕು ಅಂಬೋದೇನಿಲ್ಲ. ಒಂದು ಊಟ ಕಳಿಸ್ತೇಟ್ಕೆ ಏನಾಗಲ್ಲ, ನೀವು ಅಂತ ಮಾತಾಡ್ಬೇಡಿ, ಸುಮ್ಮನಿರಿ.
ಕೇಣಿ ಐತೆ ಗೊತ್ತೇ ಇವಳ್ತಾಗೆ, ನೋಡಕ್ ಮಾತ್ರ ಹಿಂಗೆ ಐದಾಳೆ, ಇಬ್ರು ನಂಬಾರ್ದು. ಹ್ಞೂ, ಒಳ್ಳೆಯವರಲ್ಲ, ಇಬ್ರು ಒಳ್ಳೆಯವರಲ್ಲ ಕಣಪ್ಪ, ನಿನಗೆ ಗೊತ್ತಿಲ್ಲ. ಢಮ ಮಣಿ ಆಸ್ಪತ್ರೆಗೆ ಹೋದಾಗ ಹಂಗೆ ಅನ್ಬಾರ್ದು. ಹ್ಞೂ, ದಿಟ್ಟು ಅನ್ನ ಸಾರು ಕವಳ ಸಾರು ನೀ ಮಾಡೋಣ. ನಾವೀಗ ನಾವು ಯಾತು ಮಾತಾಡಕ್ಕೆ ಹೋಗಲ್ಲ, ನಾವು ಯಾತು ಹೇಳಕ್ಕೆ ಹೋಗಲ್ಲ. ಈಗಳಪ್ಪ ಹಿಂಗೆ ಹೇಳಿದ್ರೆ ಒಟ್ಟು ಸಿಟ್ಟು. ಈಗ ನಾವು ಅವಾಗೆಲ್ಲ ಹೇಳಕ್ಕೂ ಹೇಳಿದ್ವಿ, ಅವಾಗ ಕೇಳಲಿಲ್ಲ. ಅದು ನಮ್ಮ ಅತ್ತೇನೋ ಮಾವ ಎಲ್ಲರೂ ಹೇಳಿರು ಕೇಳಲಿಲ್ಲ. ಅವ್ರವ್ರ ನೋವು ಅನ್ಭವಿಸ್ದಾಗ ಇವ್ರು ಕೇಳಲಿಲ್ಲ ನಮ್ಮ ಮಾತು ಅವಾಗ ನಾವು ಹೇಳ್ದಾಗ. ಹ್ಞೂ, ಇವಾಗ ನೋಡಿ ಇವ್ರಿಗೆ ಗೊತ್ತಾಯ್ತಾಗ ಹಂಗೆ ಮುಂದೊಂದಲ್ಲ ಒಂದಿನ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ಮನೆ ನಾವು ಯಾತು ಮಾತಾಡೋದಲ್ಲ. ಈಗ ನಾವು ಮಾಡೋದು ಏನೈತೆ ಅದು ಮಾಡಿ ಕಳಿಸ್ಬೇಕು ಅಷ್ಟೇನೆ. ಒಂದಿಟ್ಟು ಊಟ ಕಳಿಸ್ದಟ್ಕೆ ಏನಾಗಲ್ಲ, ಒಂದಿಡಿ ಅನ್ನ ಅದು ಕಳಿಸ್ದಟ್ಕೆ ಸುಮ್ಮನಿರಮ್ಮ. ಹ್ಞೂ, ನಿಮಗೆ ಎಲ್ಲ ದೇವ್ರು ಒಂದ್ಲಿ ಎಲ್ಲ ಒಂದು ಕಡೆ ಒಳ್ಳೇದು ಮಾಡ್ತಾರೆ. ಇವಾಗ ನೋಡು ನಮ್ಮ ಹುಡುಗರಿಗೆ ಹೆಂಗ ದೇವರಮ್ಮನು ಕೆಲಸ ಸಿಗಂಗೆ ಮಾಡ್ದ. ಹಾಂ, ಹೆಂಗೆ ಈಟ ಹಿಂಗೆ ಕೆಲಸ ಸಿಕ್ಕೈತೆ, ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ, ಮೂವತ್ತು ಸಾವಿರ ಸಂಬಳ. ಈಗ ಹಿಂಗೆ ಎಲ್ಲ ಒಂದು ಕಡೆಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಅವರೇ ನಮಗೆ ಮಾಡ್ದಾರೆ ಒಳ್ಳೇದು ಮಾಡ್ದಾರೆ ಮಾಡ್ಬೇಕು ಅಂಬೋದೇನಿಲ್ಲ. ಹ್ಞೂ, ನಾವೊಬ್ರಿಗೆ ಒಳ್ಳೇದು ಮಾಡಿದ್ರೆ ಇನ್ನೊಬ್ರು ರೂಪದಾಗಾದ್ರೂ ಬಂದು ನಮ್ಗೆ ಯಾರಾದರೂ ಒಳ್ಳೇದು ಮಾಡೇ ಮಾಡ್ತಾರೆ. ಹಾಂ, ನಮ್ಮ ಲಸ್ಮ ಕೈನೇ ಸಾಕಪ್ಪ. ನಾವತ್ತು ನಾವು ಒಳ್ಳೇದು ಮಾಡಿರೋದಕ್ಕೆ ನಮ್ಮ ಲಸ್ಮಕೈನ ರೂಪದಾಗ ದೇವರು ನಮ್ಮ ಲಸ್ಮಕೈನ ದೇವರು ಕಳಿಸ್ದಂಗೆ ಕಳಿಸಿ ಇವತ್ತು ನಮ್ಗೆ ಒಳ್ಳೇದು ಮಾಡ್ದೆ. ನಾವು ಈಟ ಒಟ್ಟ ಮನೆ ಕಟ್ಕೊಂತ ಇದೀವಿ ಅಂತಂದರೆ ಅದಕ್ಕೆ ನಮ್ಮ ಲಸ್ಮಕೈನೇ ಕಾರಣ. ಇವತ್ತು ಐದು ಲಕ್ಷ ರೂಪಾಯಿ ದುಡ್ಡು ಕೊಟ್ಟೈತಿ. ಹ್ಞೂ, ಈಟ ಒಟ್ಟ ನಾವು ಸಾಲ ಮಾಡ್ಕೊಂಡು ಮನೆ ಕಟ್ಕೊಂತ ಇದೀವಿ. ಇದನ್ನೆಲ್ಲ ನಾವು ಸಾಲ ತೀರಿಸ್ಬೇಕು ಪಾಪ. ನೀವು ನೀವು ಸುಮ್ಮನೆ ಯಾತನೂ ಬೇರೆದ್ರ ಬಗ್ಗೆ ತಲೆ ಕೆಡಿಸೇಬೇಡ್ರಿ, ನಾವೆಲ್ಲ ನೋಡ್ಕೊಂತೀವಿ. ಈಗ ನಾವೇನು ಅವಳಿಗೇನು ನಾವೇನು ಯಾತು ಹೇಳಕ್ಕೆ ಹೋಗಲ್ಲ, ನಾವೇನು ದುಡ್ಡು ಕಾಸು ಕೊಡಕ್ಕೆ ಹೋಗಲ್ಲ, ಏನಿಲ್ಲ. ಏನೋ ಆಸ್ಪತ್ರೆಗೆ ಇದ್ದಾರೆ ಅಂತ ಒಂದಿಟ್ಟು ಊಟ ಕಳಿಸ್ಬೋದು ಅಷ್ಟೇನೆ. ನಾವೇನು ಯಾತು ಹೇಳೋಕ್ಕಾಗಲ್ಲ, ಅವರು ನಾವು ಹೇಳಿರೋದು ಕೇಳೋದು ಇಲ್ಲ.
ನಿಮ್ಗೆ ಯಾಕೆ ಬೇಕು? ನೀವು ಸುಮ್ಮನೆ ಇರೋದು ಕಲೀರಿ ಅಷ್ಟೇನೆ. ಈಗ ನಿಮ್ಮ ಅಮ್ಮ ಒಂದಿಟ್ಟು ಊಟ ಕಳಿಸ್ತೀನಿ ಅಂತ ಅವಳಾಗಿ ಅವಳು ಕೇಳಿ ಹೇಳಿದ ಮೇಲೆ ನೀನು ಬೇಡ ಅಂತಂದರೆ ಅದು ಹೆಂಗಪ್ಪ ಸರಿ ಹೋಗುತ್ತೆ? ಸುಮ್ಮನಿರಿ, ಅಂಥವೆಲ್ಲ ಮಾತಾಡಬಾರ್ದು. ನೀವು ಸುಮ್ಮನೆ ಇರ್ಬೇಕು. ಸಣ್ಣ ಮಕ್ಳು ಸಣ್ಣ ಮಕ್ಳಾಗಿರೋದು ಕಲಿಬೇಕು. ನೀವು ಸುಮ್ಮನೆ ದೊಡ್ಡ ದೊಡ್ಡವರೆಲ್ಲ ಮಾತಾಡ್ಬೇಕಾದ್ರೆ, ದೊಡ್ಡ ದೊಡ್ಡವ್ರ ನಿರ್ಧಾರ ತಗೋಬೇಕಾದ್ರೆ ನೀವು ಸುಮ್ಮನೆ ಇರ್ಬೇಕು, ಮಾತಾಡ್ಕೊಡ್ದು ನೋಡಿ ಹೇಳಿರ್ತೀನಿ. ಈ ಸ್ಥಿತಿ ಹೆಂಗಿದ್ರೆ ಹಂಗಿರ್ಬೇಕು ತಪ್ಪನ.
ಈಗ ಅವ್ರು ನಾಟಕ ಆಡ್ತಾರೆ ಎರಡು ಮೂರು ದಿನ, ಅವ್ರ ಅಪ್ಪ ಅಮ್ಮ ಬರೋ ತಕ ಇರಲಿ ಅಂತೇಳಿ ಅಪ್ಪ ಅಮ್ಮ ಕರ್ಕೊಂಬಂದವ್ರ ಮೇಲೆ ನಾವೀಗ ಬರ್ಬೇಡ ಕಣಮ್ಮ ನೋಡಿ ಹಸಿಕೆ ಅಂತೇಳಿ ಹೆಂಗೆ ಅಂಬಕ್ಕಾಗುತ್ತೆ ಹೇಳ ಯಾಕ ಜಯಕ ನೀನೇನು? ಹಾಂ, ಎರಡು ದಿವ್ಸ ಸುಧಾರಿಸ್ಬೇಕಪ್ಪ, ಏನು ಮಾಡೋಕ್ಕಾಗಲ್ಲ. ಹಾಂ, ಈಗ ನಾವಂತೂ ಹೋಗೋದು ಬೇಡ, ಅವ್ರಾಗೆ ಅವ್ರು ಬಂದವ್ರ ಅಂದಮೇಲೆ ನಾವು ಕ ಈಗ ಬಂದೈತೆ ಮನೆ ಬಾಗ್ಲಕ್ಕೆ, ಮನೆ ಬಾಗ್ಲಕ್ಕೆ ಬಂದಮೇಲೆ ಇನ್ನೇನು ಮಾಡೋದು? ಅವ್ರು ಏನಾನ ಇಕ್ಕೊಂಡಿಲ್ಲ, ಅವ್ರ ಮನಸ್ನಾಗ ಏನು ಸಾವಿರ ಇರ್ಲಿ ಹೇಳು.
ಅವಾಗ ಹಿಂಗೇನೆ ಅವ್ರ ಅಕ್ಕನ ಬೈಕೊಂಡು ಬಂದಿದ್ಲ ಲಾಸ್ಟ್ಲಾಗೆ ನಮ್ಮ ಜೊತೆಗೆ ಇರೋಕ್ಕೆ. ಹ್ಞೂ, ಎಲ್ಲನ ಕ್ವಶನ್ ಪೇಪರು ಮತ್ತು ಅದೇನೇನೋ ಎಲ್ಲನ ತಿಳ್ಕೊಂಡು ಎಲ್ಲ ಬರ್ಕೊಂಬಕ್ಕಾಗಿ ನಮ್ಮ ಇದ್ಲು. ಅವಾಗ ಹಿಂಗೆ ಎಕ್ಸಾಮು, ಅವಾಗ ನನ್ನ ಹತ್ರನೇ, ಹ್ಞೂ ನನ್ನ ಹತ್ರ ಎಕ್ಸಾಮಿಗೆ ಬಿದ್ದಿದ್ಲು ಅವಳು. ನನ್ನ ಪಕ್ಕಕ್ಕೆ ಎಲ್ಲನ ಹೇಳಿಸ್ಕೊಂಬತ್ತಕ್ಕನ ಇದ್ಲು. ಎಲ್ಲ ಹೇಳ್ಕೊಡು ಅಂತೇಳಿ ಅವ್ಳಿಗೇನು ಬರಲ್ಲ, ಬರ್ತಿರ್ಲಿಲ್ಲ ಇವಳು ಮುತ್ತುಗೆ. ನನ್ನ ಪಕ್ಕದಾಗೆ ಹೇಳಿಸ್ಕೊಂಬತ್ತಕ್ಕ ಇದ್ಲು, ಎಲ್ಲ ಹೇಳ್ಕೊಟ್ಟೆ, ಎಲ್ಲ ಬಾರದ್ಲು. ಎಲ್ಲ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಏ ಹೋಗ ನಿನ್ನ, ನೀನು ಯಾವ ಲೆಕ್ಕ ನನಗೆ, ನಾನು ಯಾಕೆ ನೀನು ಮಾತಾಡ್ಸೋಣ ಅಂತೇಳಿ ಹಂಗೆ ತಿರುವಾಡಿದ್ಲು ಗೊತ್ತೇ.
ನನ್ನ ಪಕ್ಕದಾಗೂ ಇದ್ಲು ಅವಾಗಲೂ ಹಂಗೆ ನನ್ನ ಹತ್ರ ಎಲ್ಲ ಹೇಳಿಸ್ಕೊಂಬಕ್ಕೆ ಇವಳು ಭಾರಿ ಇದ್ದಾಳೆ ಇವಳು. ಹ್ಞೂ, ಅವಳಿನೇ ಇದ್ದಿದ್ದಂಗೆ ಮಾತಾಡ್ತಾಳೆ ಇವಳು. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಾಳೆ ಇವಳು. ಹಂಗೆಲ್ಲ ಮಾಡಿದ್ಲು ಕಣಜ್ಜಿ ಇವಳು. ಹ್ಞೂ, ನೋಡಕ್ಕೆ ಹಿಂಗೈದಾಳು ಅಷ್ಟೇನೆ.
ಏನಾನ ಇರಲಿ ಸುಮ್ಮನಿರಪ್ಪ ಒಟ್ಟುನು, ಅವ್ರು ಏನು ಅವ್ರ ಮನಸ್ನಾಗ ಏನೇ ಇರಲಿ ಸಾವಿರ ಇರಲಿ ಹೇಳು, ಸುಮ್ಕಿರ ಅವೆಲ್ಲ ಬೇಡ. ನೀವು ಅಲ್ಲೆಲ್ಲ ಒಟ್ಟು ಎತ್ತಾಡ್ಸ್ಕೊಂಡು ಈಗ ಅವ್ಳ ಪಾಡಿಗಳು ಇದ್ದಾಳ್ತಾನೆ ಆತ ಮಾತಾಡಿಲ್ಲ ಸುಮ್ಮನಿರು. ಅವ್ರ ಅಪ್ಪ ಅಮ್ಮನ ಇವಾಗ ನೋಡ್ಕೆ ಬತ್ನಿ, ಆತ ರೊಕ್ಕ ಆಧಾರ್ ಕಾರ್ಡ್ ಅದು ಕೊಟ್ಟು ಬತ್ನಿ ಅಂತ ಹೋಗ್ಬೇಕಾರೆ ಯಾತ ನಿಮ್ಮಮ್ಮ ಇಟ ಒಟ್ಟ ಅವರೇ ಕಳ್ಸಾರು ಅನ್ನ ಕಳಿಸ್ತಾಳೆ ಬಿಡತ್ತ, ತಗೊಂಡೋದ್ರು ಹೋಗ್ಲಿ.
ಮಾತಾಡಿಸ್ಬೇಡ್ರಿ ಅವಳನ್ನ. ಅವಳನ್ನ ಯಾಕೆ ಮಾತಾಡಿಸ್ತೀರ? ನಾವಂತೂ ಮಾತಾಡ್ಸಿಲ್ಲ ಬೆಳಗ್ಗೆಯಿಂದಾನ. ಹ್ಞೂ, ಮಾತಾಡ್ಸಕ್ಕೆ ಬಂದ್ಲು ನಾವು ಮಾತಾಡ್ಸಲ್ಲ, ಅವಳ ಬುದ್ಧಿ ಸರಿ ಇಲ್ಲ. ಮತ್ತೆ ಹೋಗ್ಲಿ, ಇವರು ಹಂಗೆ ಅಟ್ಕಾತ್ರ ಕಣಮ್ಮ. ಹುಡುಗರು ಒಳ್ಳೆ ತಂದಾಗಿದ್ರೆ ಒಳ್ಳೆಯವ್ರಾಗ್ತಾರೆ, ಯಾಕಂದ್ರೆ ಆ ಹುಡುಗರ್ದು ಅಂತ ಬುದ್ಧಿ ಅದಕ್ಕೇನೆ ಅವ್ರಿಗೆ ಹಿಡ್ಸಲ್ಲ. ಹ್ಞೂ, ಅವರು ಚೆನ್ನಾಗಿರೋದು ಬೇಡ, ನಮ್ಮ ತಾಗಿ ಗುದ್ದಾಡೋದು ಬೇಡ, ಅವ್ರ ಸವಾಸನೇ ಬೇಡ ಅಂತಾರೆ ನಮ್ಮ ಹುಡುಗರು. ಸುಮ್ಮನೆ ಯಾಕಮ್ಮ ನಾವು ಕಚ್ಚೆ ಮೆಕ್ಕಲ್ಲಾಕಿ ನಾವು ಮಕ್ ಸಿಡ್ಸೆ ಮತ್ತಿನ ಸುಮ್ಮನೆ ಇರೋದು ಆಸೆ, ಆ ಕಲ್ಲನ್ನು ಮುಟ್ಟೋದು ಬೇಡ, ಆ ಕಚ್ಚೆನೂ ನೋಡೋದು ಬೇಡ ಅಂತ ನಮ್ಮ ಹುಡುಗರು ಅಂತಾವು ಕಣಮ್ಮ. ಅದನ್ನು ಸರಿನೇ, ಇವಾಗಿನ ಕಾಲದಾಗೆ ಹೆಂಗಿರ್ಬೇಕು ಹಂಗಿರ್ಬೇಕು ಕಣ್ರತ್ನಮ್ಮ. ಇಲ್ಲ ಅಂತಂದ್ರೆ ಓಟು ನಮಗೆ ತಂದ್ರಿ. ಹ್ಞೂ, ನಾವೇನು ಅನ್ಭವಿಸ್ಬೇಕಾಗುತ್ತೆ. ಓಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಉರ್ತ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ಬಿಟ್ರೆ ಯಾವುದು ಇರಲ್ಲ. ಹ್ಞೂ ಮಾತಾ ಇವಾಗಿನ ಕಾಲದಾಗ ಏನು ನಡೆಯೋದು ನೋಡ್ಬಿಟ್ರೆ ನೋಡ ಎಂಥ ಕೆಲಸ ಮಾಡ್ಕೊಂಡವಳೆ ಆಗ್ಬೇಕು, ಸುಮ್ಮನಿರು. ಮತ್ತೆ ಅವ್ರ ಅಪ್ಪ ಯಾರಮ್ಮಗೆ ಮಾಸ್ಟ್ರು ಮೇಡಮ್ ಬಂದು ಹೇಳಿದ್ರು ಅವರು ಕೇಳಲಿಲ್ಲ ಅಂತಂದರೆ ಹಾಂ ಎಷ್ಟೆಲ್ಲ ಅವ್ರಿಗೆ ದಿಮಾಕ್ ಇರಬೇಕು. ಅದಕ್ಕೆ ಮತ್ತೆ ಸರಿಯಾಗಿ ಆಗೈತೆ, ಭಾಳ ದಿಮಾಕ್ ಐತೆ ಅವ್ರಿಗೆ. ಅಲ್ಲ ಮೇಷು ನಾನು ಗೊತ್ತಾಗ್ಲಿ ಹೇಳು ಆಂಟಿಗೂ ಚಿಕ್ಕಪ್ಪನ್ಗೂ ಅಂತ ನಾನು ಹಿಂಗೆ ಪಾಪ ಅವಳಿಗೆ ಮುಂದೆ ತೊಂದರೆ ಆಗೋದು ಬೇಡ ಅಂತ ನಾವು ಒಳ್ಳೆ ರೀತಿಯಿಂದಲೇ ಕರೆಸಿ ಎಲ್ಲ ಹೇಳಿ ಇವಾಗ ನಾನು ಅರ್ಥ ಮಾಡ್ಕೊಂತಾರೆ ಅಂತ ಅವ್ರು ಹೇಳಿರೋನು ಕೇಳಲಿಲ್ಲ ಅಂತಂದರೆ ಹಾಂ ಅಲ್ಲ ಅವ್ರೇನೇನು ಸುಮ್ಮ ಸುಮ್ಮನೆ ಹೇಳ್ತಾರೆ. ಲಾಡ್ನಾಗೆ ರೆಡ್ ಹ್ಯಾಂಡ್ ಹಾಕ್ಸಿಗೆ ಬಿದ್ದಿದ್ಲು, ಸೀಸ್ ಆಗಿದ್ಲು ಅಂತೇಳಿ ಅವ್ರೇನು ಸುಮ್ಮ ಸುಮ್ಮನೆ ಹೇಳೋಕ್ಕಾಗುತ್ತೆ ರೆಡ್ ಆಗಿದ್ಲು ಅಂತೇಳಿ? ಹಾಂ ಹೇಳಜ್ಜಿ ನೀನೇನೆ. ಅವರೆಲ್ಲ ಮೇಷು ಮೇಡಮ್ ಏನು ಸುಳ್ಳು ಹೇಳೋಕ್ಕಾಗುತ್ತೆ? ಆ ರೀತಿ ಸುಮ್ಮ ಸುಮ್ಮನೆ ಇಲ್ಲದೆಲ್ಲ ಬೆರೆಸ್ಕೊಂಡು ನಮ್ಮ ಬಗ್ಗೆ ಏನೆಲ್ಲ ಮಾತಾಡಿದ್ರು. ಹ್ಞೂ.
ಅದಕ್ಕೆ ಸಿಟ್ಟು ನಮಗೆ ನೆನೆಸ್ಕೊಂಡ್ರೆ ಅಷ್ಟೇನೆ, ಇನ್ನೇನು ಇಲ್ಲ. ಈಗ ಒಳ್ಳೆತನ ಒಳ್ಳೆ ಮನ್ಸು ಅನ್ನೋದಿದ್ರೆ ದೇವ್ರ ಬೈದಾನೆ, ಎಲ್ಲಿ ಒಳ್ಳೇದು ಮಾಡ್ಬೇಕು ಅಲ್ಲಿ ಒಳ್ಳೇದು ಮಾಡ್ತಾನೆ. ಹ್ಞೂ, ಇಂಥವ್ರಿಗೆ ಸಹಾಯ ಮಾಡೋದಕ್ಕೆ ನಾನು ಯಾರಿಗಾನ ಕೈಯ ಕಾಲ ಇಲ್ದವ್ರಿಗೆ, ಯಾರನ ವಯಸ್ಸೋಗಿರೋ ಅಂಥವ್ರಿಗೂ ದುಡ್ಕೊಂಡು ತಿನ್ನೋಕ್ಕಾಗಲ್ವಲ್ಲ ಅಂಥವ್ರಿಗೆ ಸಹಾಯ ಮಾಡಿದ್ರೆ ನಮ್ಮನ್ನ ದೇವ್ರು ಮೆಚ್ಚುತ್ತಾನೆ. ಆದರೆ ಇಂಥವ್ರಿಗೆ ಸಹಾಯ ಮಾಡಬಾರ್ದು ಅನ್ಸುತ್ತೆ.
ನೀರೇನೋ ಮಾತಾಡ್ತೀರ, ಯಾರನ್ನ ಕೇಳಿಸ್ಕೊಂಡಾರ ಏನಂದಾರು? ಹುಡುಗರೇ ನಿಂತವಾಗೆವೆಲ್ಲ ಅಂತ ಒಂಬಲ್ವಿ. ಓ ಇಲ್ಲ ನಡೀರಿ ಆಚೆಗೆ ಹೋಗಿ, ಸುಮ್ಮನೆ ಏನಾನ ಮಾಡ್ಕೊವಾಗ್ರಿ ಬದುಕ ಬಾಳೆ ಇದ್ರೆ. ಓ ಅವತಾರ ಆಡ್ತೀರ? ಹ್ಞೂ, ಯಾರನ್ನ ಕೇಳಿಸ್ಕೊಂಡಾರ ಏನಂದಾರ? ಧನ ಧನುಷ ಹಂಗೆಲ್ಲ ಮಾತಾಡಬಾರ್ದು, ಹೋಗ್ರಿ. ಈಗ ನೀವು ಅವೆಲ್ಲ ಮಾತಾಡಬೇಡ್ರಿ ಸುಮ್ಮನೆ. ಈಗ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರ್ರಿ, ನಮಗೆ ಗೊತ್ತೈತೆ ಯಾರ ತಾಗ ಹೆಂಗಿರ್ಬೇಕು ಅಂತ. ನೀವು ಜಾಸ್ತಿ ಏಟನ ಮಾತಾಡಕ್ಕೆ ಹೋಗ್ಬೇಡ್ರಿ, ಆತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ಹೋಗ್ರಿ.
ಸರಿ ಆಯ್ತು ಹೇಳಪ್ಪ. ನಮ್ಮ ಹುಡುಗರಿಗೆ ಸಿಟ್ಟು, ಏನೇ ಅಂದ್ರೂ ಒಳ್ಳೆಯರಲ್ಲ ಅಂತ ಒಂದೆರಡು ಸತಿ ಹಂಗೆ ಮಾಡಿದ್ಲಂತೆ ಇವಳು ಮುತ್ತು. ಅದಕ್ಕೇನೆ ಇವಳನ್ನ ಏನೇ ಅಂದ್ರೂ ನನ್ನ ಮಕ್ಕಳು ಇಬ್ಬರು ನಂಬಲ್ಲ. ಅವರು ಭಾಳ ಇದ್ದಾರೆ, ಅವ್ರ ಬುದ್ಧಿ ಸರಿ ಇಲ್ಲ ಅಂತ ಹೇಳಿ ನನ್ನ ಮಕ್ಳು ಇಬ್ಬರು ನಂಬಲ್ಲ, ಇಬ್ಬರು ನಂಬಲ್ಲ ಅವರು. ಕೊಚ್ಚೆ ನೋಡೋದು ಬೇಡ, ನೀವು ಕಲ್ಲು ಹತ್ ಎತ್ತಾಕೋದು ಬೇಡ, ಮಕ್ಳು ಸಿಡಿಸ್ಕೊಂಬೋದು ಬೇಡ ಅಂತಾರೆ ಅಂತಾರೆ ನನ್ನ ಮಕ್ಕಳು. ತುಂಬ ಚೆನ್ನಾಗಿ ನೋಡ್ಕೊಬಿಟ್ಟವ್ರೆ ಎಂಥವ್ರು ಅಂತೇಳಿ ಅವರಿಬ್ಬರು, ಸ್ವಾತಿ ಮತ್ತು ಇಬ್ಬರಳು ಎಂಥವ್ರು ಅಂತ ಇವ್ರಿಗೆ ಚೆನ್ನಾಗಿ ಗೊತ್ತೈತೆ. ಚೆನ್ನಾಗಿ ಒಂದೇ ತಾಗಿ ಎಲ್ಲ ಓದ್ಕೊಂಡಿದ್ರಲ್ಲ, ಎಲ್ಲ ಅವ್ರು ಮಾಡೋ ಕೇಣಿ ಕಿತಾಪತಿಗಳೆಲ್ಲ ಗೊತ್ತಲ್ಲ, ಅದಕ್ಕೆ ಅವ್ರು ಹೆಂಗೆ ಅಂತ ಹೇಳ್ತಾರೆ ಇವರು. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.